ಕೊಪ್ಪಳ ಜಿಲ್ಲೆ ಕುಕನೂರು ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ಇನ್ಮಿಲ್ಲರ್ ಕ್ಲಬ್ ಯಲಬುರ್ಗಾ ಇವರ ಸಹಯೋಗದಲ್ಲಿ ವಿದ್ಯಾನಂದ ಗುರುಕುಲದಲ್ಲಿರುವ ವೃದ್ಧಾಶ್ರಮದಲ್ಲಿ ಹಿರಿಯ ನಾಗರಿಕರಿಗೆ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಂಜುನಾಥ ಬ್ಯಾಲಹುಣಸಿ, ಆಡಳಿತ ವೈದ್ಯಾಧಿಕಾರಿಗಳು ಮಾತನಾಡಿ, ನಮ್ಮ ಆರೋಗ್ಯ ಸಂಸ್ಥೆಯಿಂದ ಇವರಿಗೆ ಪ್ರತಿ ತಿಂಗಳು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳುತ್ತೇವೆ. ಅದರ ಜೊತೆಗೆ ಈ ಬಾರಿ ಎಲ್ಲ ವಯೋವೃದ್ಧರಿಗೆ ಇಸಿಜಿ ತಪಾಸಣೆಯನ್ನ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಸದುಪಯೋಗವನ್ನು ವೃದ್ಧರು ಪಡೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂದರು. ಹಾಗೂ ಇನ್ವೆಲ್ಲರ್ ಕ್ಲಬ್ಬಿನ ಅಧ್ಯಕ್ಷ ಕೀರ್ತಿ ಚಕ್ಲಿ ಮಾತನಾಡಿ, ಹಿರಿಯ ನಾಗರಿಕರಿಗೆ ನಮ್ಮ ಸಂಸ್ಥೆಯಿಂದ ನಮಗೆ ಸಾಧ್ಯವಾದಷ್ಟು ಆರೋಗ್ಯ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿಗೆ ಮಾಡ್ತೇವೆ ಅಂತ ಭರವಸೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ಕೃಷ್ಣ ದೇಶಪಾಂಡೆ, ಎಂಸಿಡಿ ಶುಶ್ರೂಷಕ ಅಧಿಕಾರಿಗಳು, ಕಾಳಪ್ಪ ಕುಂಬಾರ್, ಕಳಕಪ್ಪ ಬಂಡಿ, ಆರ್ಕೆಎಸ್ಕೆ ಆಪ್ತ ಸಮಾಲೋಚಕರು Krishnarao Deshpande, NCD nursing officer Veeresha Saraganachari, ಇನ್ವಿಲರ್ ಕ್ಲಬ್ನ ಯಲಬುರ್ಗಾ ಸರ್ವ ಸದಸ್ಯರು ಹಾಗೂ ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Chennaiah Hiremath, NKS TV4, Kukanur.
Inner Wheel club ಅಂದ್ರೆ ಒಂದು ಇಂಟರ್ನ್ಯಾಷನಲ್ ಕ್ಲಬ್ ಇದು. ಫಸ್ಟ್ ರೋಟರಿ ಕ್ಲಬ್ ಸ್ಟಾರ್ಟ್ ಆಗಿತ್ತು, ಅದು ನಂತರದಲ್ಲಿ ಇನ್ನರ್ ವೀಲ್ ಕ್ಲಬ್ ಅನ್ನು ಪ್ರಾರಂಭ ಮಾಡಿದೆ. ಈ ಯಲಬುರ್ಗಾದಲ್ಲಿ ನಾವು ಇನ್ನರ್ ವೀಲ್ ಕ್ಲಬ್ ಪ್ರಾರಂಭ ಆಗಿ ಇವಾಗ ಈ ಸದ್ಯದಲ್ಲಿ 5 ವರ್ಷಗಳಾಯಿತು. ನಾವು ಅನೇಕ ಕಾರ್ಯಕ್ರಮಗಳನ್ನ ಯಲಬುರ್ಗಾ ತಾಲೂಕಿನಾದ್ಯಂತ ಆಚರಿಸಿದ್ದೇವೆ. ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಈಗ ಬಹುತೇಕವಾಗಿ ಯಲಬುರ್ಗಾದಲ್ಲಿ ನಾವು ಬಡವರಿಗೆ ಛತ್ರಿ ಕೊಡೋದಾಯ್ತು. ಬಿಸಿಲಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಿರ್ತಾರೆ, ಅವರಿಗೆ ಛತ್ರಿ ಕೊಡ್ತಾ ಇದ್ದೀವಿ. ನಂತರ ರೇನ್ಕೋಟ್ ಅನ್ನ ಪೌರ ಕಾರ್ಮಿಕರಿಗೆ ನಾವು ಬೆಳಗ್ಗೆ ಕಸ ಎಲ್ಲ ಗುಡ್ಸಕ್ ಹೋಗ್ತಾರೆ, ಮಳೆ ಅದೊಂದು ಬರ್ತಾ ಇತ್ತು ಅಂತ ಅಂದು ಅವರಿಗೆಲ್ಲ ನಾವು ರೇನ್ಕೋಟ್ ಅನ್ನ ಕೊಟ್ಟಿದ್ದೀವಿ. ಶಾಲಾ ಮಕ್ಕಳಿಗೆ ನಾವು ಎಕ್ಸಾಮ್ ಬರೀಲಿಕ್ಕೆ ಎಕ್ಸಾಮ್ ಪ್ಯಾಡ್ ಅನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳನ್ನು ಹೀಗೆ ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ನಾನು ಇಲ್ಲಿಗೆ ಬಂದು ವೃದ್ಧಾಶ್ರಮ ಇದೆ ಅಂತ, ವೃದ್ಧಾಶ್ರಮ ಅನ್ನೋಕ್ಕೆ ನಮ್ಗೆ ತುಂಬಾ ಮನಸ್ಸಿಗೆ ಬಹಳ ದುಃಖ ಆಗ್ತಾ ಇದೆ ಇದು. ಯಾಕಂದ್ರೆ ಈ ತರ ಜನ ಇರ್ತಾರಲ್ಲ, ಮಕ್ಕಳು ಬಂದು ಈ ತರ ಬಿಟ್ಟು ಹೋಗ್ತಾರ, ಯಾಕೆ ಈ ತರ ಮಾಡ್ತಾರೆ ಅಂತಂದು ಒಂಥರ ದುಃಖದ ವಿಷಯ ಇದು. ಅದಕ್ಕೆ ನಾವೆಲ್ಲರೂ ಕುತ್ಕೊಂಡು ನಾವು ಮಾತಾಡಿದ್ವಿ ಸದಸ್ಯರೆಲ್ಲರೂ, ಇಲ್ಲ ಈ ತರ ಇದೆ, ನಮ್ದು ಏನಾದ್ರೂ ಒಂದು ಕೊಡುಗೆಯನ್ನ ಕೊಡೋಣ ಅಲ್ಲಿಗೆ ಅಂತಂದು. ಎಲ್ಲಕ್ಕಿಂತ ಸೂಕ್ತ ನಮ್ಗೆ ಏನ್ ಅನಿಸ್ತು, ಹೆಲ್ತ್. ಯಾಕಂದ್ರೆ ಹೆಲ್ತ್ ಇಂಪಾರ್ಟೆಂಟ್ ಎಲ್ಲರಿಗೂ. ಇವ್ರಿಗೆ ಬಂದು ನಾವು ಫಸ್ಟ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲೇ ನಾನೆಲ್ಲ ಇಲ್ಲಿ ಯಲಬುರ್ಗಾ ಹಾಸ್ಪಿಟಲ್ ಅಲ್ಲೆಲ್ಲ ನಾನು ಮಾತಾಡಿದ್ವಿ. ಅಲ್ಲಿಂದ ನಾನು ನಂತರ ಇಲ್ಲಿ ಕುಕನೂರಲ್ಲಿ ಇಲ್ಲ, ನೀವು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾವೆಲ್ಲ ಹೇಳ್ತೀವಿ ಮೇಡಮ್, ನೀವು ಕರ್ಕೊಂಡು ಹೋಗಿ ಎಲ್ಲ ಮಾಡ್ರಿ ಅಂತ ಹೇಳಿದ ತಕ್ಷಣ ನಮ್ಗೆ ಬಹಳ ಸಹಕಾರವನ್ನು ಕೊಟ್ಟರು. ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಬಹಳ.